ಈ ದಿನತ ದೇವೆರ ವಾಕ್ಯದ ಪಾತೆರೊಳು ಎಂಕ್ಲೆನ್ ಶೋಧನೆದ ಉಲಯಿ ಸೇರವಂದೆ ಕೇಡಿಡ್ದು ಎಂಕ್ಲೆನ್ ತಪ್ಪಾಲ. ಮತ್ತಾಯೆ 6:13. ಕರ್ತವ, ಈ ಲೋಕೊಡು ಶೋಧನೆಲು ಪಜ್ಜೆ ಪಜ್ಜೆಗ್ ಬನ್ನಗ ಐತ ಉಲಯಿ ಸೇರಂದಿಲಕ್ಕ ಎಂಕ್ಲೆನ್ ತಪ್ಪಾದು ಕಾಪುಲ. ಕಾರುಗು ಅಡರುನ ಪಾಪದ ಸಂಗತಿಲೆನು ಎಂಕ್ಲೆಡ್ದು ದೂರ ಮಲ್ಪುಲ. ಪಾಪನು ಕನಪಿ ಸೈತಾನ ತಂತ್ರೊಳೆನು ಆಲೋಚನೆಗಳನ್ನು ಎದುರಿಸರೆಗ್ ಧೈರ್ಯ ಕೊರ್ಲ. ಕರ್ತವ, ಎಂಕ್ಲೆನ ಬಗ್ಗೆ ಎಡ್ಡೆ ಆಲೋಚನೆ ಮಲ್ಪು ದೇವೆರು ಈ ಆದುಳ್ಳ. ಎಂಕುಲು ಈ ಪಾಪದ ಲೋಕೊಡು ನಿಕ್ಕಾದು ಬದುಕೆರೆ ಪ್ರಯತ್ನ ಮಲ್ಪುನಗ ಎಂಕ್ಲೆ ಉಡಲದ ಆಲೋಚನೆಗಳನ್ನು ಕಾಪುಲ. ಶೋಧನೆ ಬರ್ಪುನವು ಪಾಪ ಅತ್ತು, ಶೋಧನೆಗೆ ಉಲೈ ಆಪಿನ ಪಾಪ ಪಂಡದು ತೆರಿಯೊಂಡ್ರೆಗ್ ಎಂಕ್ಲೆ ನಿನ್ನ ಆತ್ಮದ ಸಹಾಯನು ಕೊರ್ಲ. ಕರ್ತವ, ಎಂಕ್ಲೆಡೊಪ್ಪ ದಿನಾಲ ಉಪ್ಪುಲ, ದಿನಾಲ ನಡಪಾಲ, ದಿನಾಲ ಕಾಪುಲ ಅಂದ್ ಉಂದುವೇ ನಮ್ಮ ಪ್ರಾರ್ಥನೆ ಆದುಪ್ಪಡು.